ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಸಾಂಗ್ ಯಾವಾಗ ವೈರಲ್ ಆಗುತ್ತೆ, ಯಾವ ಡೈಲಾಗ್ ಯಾವಾಗ ಫೇಮಸ್ ಆಗುತ್ತೆ ಅನ್ನೋದನ್ನ ಹೇಳೋಕೆ ಆಗಲ್ಲ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಫುಲ್ ಟ್ರೆಂಡೇ ಚೇಂಜ್ ಆಗಿರುತ್ತೆ. ಇಂಥ ಟ್ರೆಂಡ್ ಸೆಟ್ಟಿಂಗ್ ನ ಇಟ್ಕೊಂಡೇ ರಿಯಲ್ ಸ್ಟಾರ್ ಉಪೇಂದ್ರ ಅವರು ತಮ್ಮ UI ಸಿನಿಮಾದಲ್ಲಿ ಒಂದು ಟ್ರೋಲ್ ಸಾಂಗ್ ನ ಮಾಡಿದ್ದಾರೆ. ಹೀಗೆ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ತುಂಬಾ ಸೌಂಡ್ ಮಾಡ್ತಿರುವಂತ ಒಂದು ಡೈಲಾಗ್ ಬಗ್ಗೆ ಇವತ್ತಿನ ಎಪಿಸೋಡ್ ನಲ್ಲಿ ತಿಳಿಸಿಕೊಡ್ತೇನೆ. ಅದುವೇ ಜಾಲಿ ಜಾಲಿ ಎಲ್ಲ ಜಾಲಿ ಅನ್ನೋದು. ಅಷ್ಟಕ್ಕೂ ಈ ಡೈಲಾಗ್ ಶುರುವಾಗಿದ್ದು ಹೇಗೆ? ಜನ ತಮ್ಮ ರೀಲ್ಸ್ಗೆ ಹೇಗೆಲ್ಲ ಬಳಸಿಕೊಂಡಿದ್ದಾರೆ? ಜಾಲಿ ಜಾಲಿ ಅನ್ನೋ ಡೈಲಾಗ್ಗೆ ಖಾಲಿ ಖಾಲಿ ಅನ್ನೋದು ಸೇರಿದ ಹೇಗೆ? ಈ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿರ್ಬೇಕು. ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿರ್ಬೇಕು.
ರಂಗಪ್ಪರೇ, ಹೆಂಗೈತೆ ಜೀವನ?
ಎಲ್ಲ ಜಾಲಿ ಜಾಲಿ,
ಬರ್ರಿ, ಟೀಗಿ ಕೊಡ್ಸಿವ್ರಂತೆ ಬೇಕ್ರಿಲಿ.
ದುಡ್ಡೆಲ್ಲ ಖಾಲಿ ಖಾಲಿ.
ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟ್ಟರ್ನಲ್ಲಿ ಈ ಜಾಲಿ ಜಾಲಿ ಅನ್ನೋ ಡೈಲಾಗ್ಸ್ನ ಬಹುತೇಕ ಜನ ಕೇಳೇ ಇರ್ತೀರಾ, ನೋಡೇ ಇರ್ತೀರಾ. ಬಟ್ ಈ ಟ್ರೋಲ್ ಶುರುವಾಗಿದ್ದು ಎಲ್ಲಿಂದ ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ. ಎಸ್, ಈ ಡೈಲಾಗ್ ಶುರುವಾಗಿದ್ದು ದುನಿಯಾ ವಿಜಿ ನಟನೆಯ ಭೀಮಾ ಸಿನಿಮಾದಲ್ಲಿ. ಭೀಮಾ ಸಿನಿಮಾದ ಜಾಲಿ ಜಾಲಿ ಎಲ್ಲ ಜಾಲಿ ಎನ್ನುವ ಡೈಲಾಗ್ ಸಖತ್ ಟ್ರೆಂಡ್ನಲ್ಲಿದೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಎಲ್ಲರೂ ಈ ಡೈಲಾಗ್ಗೆ ಫಿದಾ ಆಗಿದ್ದಾರೆ. ಹೆಂಗಿದ್ಯಾ ಅಂತ ಕೇಳಿದ್ರೆ ನಂಗೇನ್ ಗುರು, ಜಾಲಿ ಜಾಲಿ ಎಲ್ಲ ಜಾಲಿ ಅಂತ ಜನ ರಿಪ್ಲೈ ಕೊಡ್ತಿದ್ದಾರೆ. ಭೀಮಾ ಸಿನಿಮಾದಲ್ಲಿ ಕಾಮಿಡಿ ನಟ ಜಾಕ್ ಅವರು ಜಾಲಿ ಜಾಲಿ ಎಲ್ಲ ಜಾಲಿ ಅಂತ ಡೈಲಾಗ್ ಹೊಡೆದಿದ್ರು. ಆ ಸೀನ್ನ ನೀವು ಒಂದ್ಸಲ ನೋಡ್ಬಿಡಿ.
ಏ ನಾನಲ್ಲ, ನಮ್ಮ ಬಾಸ್ ಬಿಸಿ ಇದಾರೆ, ಪ್ಲೀಸ್ ಕಮ್.
ಬೋಟ್ ಕಿಂಗ್ ಜಾಕಣ್ಣನ್ಗೆ, ಟ್ರೆಂಡ್ ಸೆಟರ್ ಜಾಕಣ್ಣನ್ಗೆ, ಸಿಂಗಲ್ ಸಿಂಹ ಜಾಕಣ್ಣನ್ಗೆ, ಟ್ರೆಂಡ್ ಸೆಟರ್ ಜಾಕಣ್ಣನ್ಗೆ.
ಜಾಲಿ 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 ಎಲ್ಲ jolly jolly jolly. Water puring motor ಹಾಕ್ತಾ ಇದೀವಿ, ಮಂಗಳೂರಿಂದ ಮೋಟ್ರು ತರ್ಸಿ.
ಅವ್ರು ಹೇಳಿದ್ದು ಮಂಗಳೂರಿಂದ ಹೋಂಡಾ ಜನರೇಟರ್ ಬೋಟ್ ತರಿಸಿ ಅಂತ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿರ್ಬೇಕು.
ಹೀಗೆ ಭೀಮಾ ಸಿನಿಮಾದಿಂದ ಶುರುವಾದಂತ ಜಾಲಿ ಜಾಲಿ ಕ್ರೇಜ್ ಆ ಬಳಿಕ ರೀಲ್ಸ್ ತುಂಬಾ ಇದರದ್ದೇ ಹವಾ ಶುರುವಾಯಿತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಇತ್ತೀಚೆಗೆ ನಡೆದಂತ ಚನ್ನಪಟ್ಟಣ ಬೈ ಎಲೆಕ್ಷನ್ ನಲ್ಲೂ ಕೂಡ ರಾಜಕೀಯ ನಾಯಕರ ಬಾಯಲ್ಲೂ ಕೂಡ ಇದೇ ಡೈಲಾಗ್ ರಾರಾಜಿಸ್ತಾ ಇತ್ತು.
ಇನ್ನೇನು ಮಾತಾಡಕ್.
ಈ ಜಾಲಿ ಜಾಲಿ ಡೈಲಾಗ್ಗೆ ಸೋಷಿಯಲ್ ಮೀಡಿಯಾ ಬಳಕೆದಾರರು ಇನ್ನೊಂದು ಪದವನ್ನ ಆಡ್ ಮಾಡಿಕೊಂಡ್ರು. ಅದುವೇ ಹೇಗಿದೆ ಜೀವನ ಅಂತ ಕೇಳೋದು. ಯಾರಾದ್ರೂ ಹೇಗಿದೆ ಲೈಫ್ ಅಂದ್ರೆ ಜಾಲಿ ಜಾಲಿ ಎಲ್ಲ ಜಾಲಿ ಅಂತಿದ್ದಾರೆ.
ಹೇಗಿದೆ ಜೀವನ?
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿರ್ಬೇಕು.
ಇನ್ನು ಹೇಗಿದೆ ಜೀವನ ಅಂತ ಚೂರು ಮಾಡಿಫೈ ಮಾಡ್ಕೊಂಡು ಅದೇ ಡೈಲಾಗ್ಗೆ ಖಾಲಿ ಖಾಲಿ ಅನ್ನೋ ಸೆಂಟೆನ್ಸ್ ಕೂಡ ಸೇರಿಸ್ಕೊಂಡಿದ್ದಾರೆ.
ರಂಗಪ್ಪರೇ, ಹೆಂಗೈತೆ ಜೀವನ?
ಎಲ್ಲ ಜಾಲಿ ಜಾಲಿ,
ಬರ್ರಿ, ಟೀಗಿ ಕೊಡ್ಸಿವ್ರಂತೆ ಬೇಕ್ರಿಲಿ.
ದುಡ್ಡೆಲ್ಲ ಖಾಲಿ ಖಾಲಿ,
ಏ ರಂಗಪ್ಪರೇ, ಒಂದ್ ಮೊಬೈಲ್ ಒಳ್ಳೆ ರೀಲ್ಸ್ ಹಾಕಿದ್ದೆ ನೋಡಿದ್ರ?
ಇಂಟರ್ನೆಟ್ ಖಾಲಿ ಖಾಲಿ.
ಇನ್ನೆಂತದ್ರಿ ನಿಮ್ದು ಜಾಲಿ ಜಾಲಿ ಎಲ್ಲಾ ಖಾಲಿ ಖಾಲಿ ಆದ್ಮೇಲೆ ಥೂ.
ಇದೇ ಡೈಲಾಗ್ಸ್ ನ ನೆಕ್ಸ್ಟ್ ವರ್ಷನ್ ಎನ್ನುವಂತೆ ಕಾಸೆಲ್ಲ ಖಾಲಿ ಖಾಲಿ ಅಂತಾನೂ ಕೂಡ ಸೇರಿಸಿಕೊಂಡು ರೀಲ್ಸ್ ಮಾಡ್ತಿದ್ದಾರೆ.
ಲಾ ಮಚ್ಚ, ಹೆಂಗೈತ್ ಲೈಫು? ಜಾಲಿ, ಎಲ್ಲ ಜಾಲಿ. ಓ ಆಯ್ತ್ ಬಾ, ಟೀ ಕುಡಿಯೋಕ್ ಹೋಗೋಣ. ಖಾಲಿ, ಕಾಸೆಲ್ಲ ಖಾಲಿ. ಬೋಳಿ ಮಗ. ಆಯ್ತು, ಗಾಡಿ ತಗೊಂಬಾ, ನಾನೇ ಹಾಕಿಸ್ತೀನಿ. ಖಾಲಿ, ಗಾಡಿಲಿ ಪೆಟ್ರೋಲು ಖಾಲಿ.
ಇನ್ನು ಈ ತಾತಪ್ಪನ ಸ್ಟೈಲ್ ನೋಡಿ, ಇಬ್ರು ಹುಡುಗಿಯರ ಜೊತೆ ಜಾಲಿ ಜಾಲಿ ಅಂತ ಹೆಂಗ್ ಜಾಲಿ ಮಾಡ್ತಿದ್ದಾರೆ.
ಹೇಗಿದೆ ಜೀವನ?
ಜಾಲಿ, ಎಲ್ಲ ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ.
ಹೀಗೆ ಭೀಮಾ ಸಿನಿಮಾ ರಿಲೀಸ್ ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಲಿ ಜಾಲಿ ಡೈಲಾಗ್ ಸಿಕ್ಕಾಪಟ್ಟೆ ರೀಲ್ಸ್ ಆಗ್ತಾ ಇದೆ. ಅದರಲ್ಲೂ ಕೂಡ ಜೇಬೆಲ್ಲ ಖಾಲಿ ಖಾಲಿ ಅನ್ನೋ ಡೈಲಾಗ್ ಮತ್ತಷ್ಟು ವೈರಲ್ ಆಗಿದೆ. ಸೊ ನೀವು ಕೂಡ ಈ ಟ್ರೆಂಡ್ ನ ಎಂಜಾಯ್ ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ suddi yaanaವನ್ನ ಫಾಲೋ ಮಾಡಿ. ನಮಸ್ಕಾರ.